ಲೋಕಾಯುಕ್ತ ಪೊಲೀಸರ ಮುಂದೆ ಸಿಎಂ ಹೇಳಿದ್ದೇನು? ಸಿಎಂ ಸಿದ್ದರಾಮಯ್ಯ ಅವರಿಗೆ ಲೋಕಾಯುಕ್ತ ಕೇಳಿದ ಪ್ರಶ್ನೆಗಳಾದ್ರೂ ಏನು? ಲೋಕಾಯುಕ್ತ ಕೇಳಿದ ಎಷ್ಟು ಪ್ರಶ್ನೆಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಉತ್ತರಿಸಿದ್ದಾರೆ? ಸಿಎಂಗೆ ಲೋಕಾಯುಕ್ತ ಕೊಟ್ಟಂತಹ ಕ್ಲೀನ್ ಚಿಟ್ ವರದಿಯಲ್ಲಿ ಏನಿದೆ? ಹಾಗಾದ್ರೆ ಲೋಕಾಯುಕ್ತ ತನಿಖೆಗೆ ಎಕ್ಸ್ಕ್ಲೂಸಿವ್ ಆಗಿ ಯಾವ ತರ ಲೋಕಾಯುಕ್ತ ತನಿಖೆಯನ್ನ ಮಾಡಿದೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಎಷ್ಟು ಪ್ರಶ್ನೆಗಳಿಗೆ ಸಿಎಂ ಅವರು ಉತ್ತರಿಸಿದ್ದಾರೆ ಅನ್ನೋದು ಬಿಟಿವಿಯಲ್ಲಿ ಲಭ್ಯ ಆಗಿದೆ. ಲೋಕಾಯುಕ್ತ ವಿಚಾರಣೆಯಲ್ಲಿ ಸಿಎಂ ಕೊಟ್ಟಂತಹ ಉತ್ತರ ಹಾಗಾದ್ರೆ ಏನು? ಸಿದ್ದರಾಮಯ್ಯ ಅವರ ಹೇಳಿಕೆಯ ಪಿನ್ ಟು ಪಿನ್ ಡೀಟೇಲ್ಸ್ ಬಿಟಿವಿಯಲ್ಲಿದೆ. ಸಿದ್ದರಾಮಯ್ಯರು ಯಾವ ತರ ಹೇಳಿಕೆಯನ್ನ ಕೊಟ್ರು, ಅವರ ಎಷ್ಟು ಪ್ರಶ್ನೆಗಳಿಗೆ ಹೇಳಿಕೆಯನ್ನ ಕೊಟ್ರು, ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ ಅನ್ನುವಂತಹ ಪಿನ್ ಟು ಪಿನ್ ಡೀಟೇಲ್ಸ್ ನಮ್ಮಲ್ಲಿದೆ. ಸೊ ತನಿಖೆಯ ಇಂಚಿಂಚು ಡೀಟೇಲ್ಸ್ ಬಿಟಿವಿಯಲ್ಲಿ ಲಭ್ಯ ಆಗಿದೆ. ಸೊ ಹಾಗಾದ್ರೆ ಲೋಕಾಯುಕ್ತ ತನಿಖೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಎಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ, ಸಿಎಂ ಸಿದ್ದು ಅವರ ಮುಂದೆ ಲೋಕಾಯುಕ್ತ ಎಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟಿದ್ರು, ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ, ಆ ಪ್ರಶ್ನೆಗಳಿಗೆ ಯಾವ ತರ ಉತ್ತರಿಸಿದ್ದಾರೆ ಅನ್ನುವಂತಹ ಪಿನ್ ಟು ಪಿನ್ ಮಾಹಿತಿ, ಇಂಚಿಂಚು ಮಾಹಿತಿಯು ಸಹ ನಮ್ಮಲ್ಲಿ ಲಭ್ಯ ಆಗಿದೆ. ನಿಮ್ಮ ಬಿಟಿವಿಯಲ್ಲಿದೆ, ನಮ್ಮ ಬಿಟಿವಿಯಲ್ಲಿ ಪಿನ್ ಟು ಪಿನ್ ಮಾಹಿತಿ ಇದೆ. ಲೋಕಾಯುಕ್ತ ಪೊಲೀಸರ ಮುಂದೆ ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು? ಸಿಎಂ ಸಿದ್ದರಾಮಯ್ಯನವರಿಗೆ ಲೋಕಾಯುಕ್ತ ಕೇಳಿರುವ ಪ್ರಶ್ನೆಗಳಾದ್ರೂ ಎಷ್ಟು ಎಷ್ಟು ಪ್ರಶ್ನೆಗಳಿಗೆ ಲೋಕಾಯುಕ್ತ ಕೇಳಿರುವಂತಹ ಎಷ್ಟು ಪ್ರಶ್ನೆಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಉತ್ತರಿಸಿದ್ದಾರೆ? ಲೋಕಾಯುಕ್ತ ಮುಂದೆ ಸಿಎಂ ಸಿದ್ದು ಅವರು ಹಾಜರಾದಾಗ ಎಷ್ಟು ಪ್ರಶ್ನೆಗಳನ್ನ ಲೋಕಾಯುಕ್ತ ಸಿಎಂ ಸಿದ್ದ ಸಿದ್ದರಾಮಯ್ಯನವರ ಮುಂದಿಟ್ಟಿದ್ದಾರೆ, ಹಾಗೇನೆ ಆ ಪ್ರಶ್ನೆಗಳಿಗೆ ಎಷ್ಟು ಪ್ರಶ್ನೆಗಳಿಗೆ ಸಿಎಂ ಸಿದ್ದು ಅವರು ಉತ್ತರಿಸಿದ್ದಾರೆ, ಸಿಎಂಗೆ ಲೋಕಾಯುಕ್ತ ಕೊಟ್ಟಂತಹ ಕ್ಲೀನ್ ಚಿಟ್ ವರದಿಯಲ್ಲಿ ಏನಿದೆ, ಯಾವ ತರ ಮಾಹಿತಿ ಆ ವರದಿಯಲ್ಲಿದೆ, ಲೋಕಾಯುಕ್ತ ತನಿಖೆಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಬಿಟಿವಿಯಲ್ಲಿದೆ. ಲೋಕಾಯುಕ್ತ ವಿಚಾರಣೆಯಲ್ಲಿ ಸಿಎಂ ಕೊಟ್ಟಂತಹ ಉತ್ತರವೇನು, ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ, ಯಾವ ತರ ಪ್ರಶ್ನೆಗಳನ್ನ ಮುಂದಿಟ್ಟಿದ್ರು, ಅದಕ್ಕೆ ಎಷ್ಟು ಪ್ರಶ್ನೆಗಳಿಗೆ ಯಾವ ತರ ಉತ್ತರಿಸಿದ್ದಾರೆ, ಯಾವ ಉತ್ತರವನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು ಅನ್ನುವ ಪಿನ್ ಟು ಪಿನ್ ಡೀಟೇಲ್ಸ್ ನಮ್ಮಲ್ಲಿದೆ. ಪಿನ್ ಟು ಪಿನ್ ಮಾಹಿತಿ ಬಿಟಿವಿಯಲ್ಲಿ ಲಭ್ಯ ಆಗಿದೆ. ಲೋಕಾಯುಕ್ತ ತನಿಖೆಯ ಇಂಚಿಂಚು ಡೀಟೇಲ್ಸ್ ಕೂಡ ಬಿಟಿವಿಯಲ್ಲಿ ಇದೆ. ಸೊ.